ಚೆನ್ನೈ ವಿರುದ್ಧ ಇಪ್ಪತ್ತೇಳು ರನ್ಗಳ ರೋಚಕ ಗೆಲುವು ದಾಖಲಿಸಿದ ಆರ್ಸಿಬಿ ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟು ಚರಿತ್ರೆಯನ್ನ ಸೃಷ್ಟಿಸಿದೆ. ಧೋನಿ ಪಡೆಯನ್ನ ಪ್ಲೇ ಆಫ್ನಿಂದ ಹೊರದಬ್ಬಿದ ಕೊನೆಯ ಆರು ಬಾಲ್ ಹೇಗಿತ್ತು? ಆರ್ಸಿಬಿ ಡಾಟ್ ಬಾಲ್ ಚಿನ್ನ ಅಂತಲೇ ಖ್ಯಾತಿ ಗಳಿಸಿರುವ ಯಶ್ ದಯಾಳ್ ಚಾಂಪಿಯನ್ ಧೋನಿಯನ್ನೇ ಕಟ್ ಹಾಕಿದ್ ಹೇಗೆ? ತೋರಿಸಿ ನೋಡಿ.
ಅಧ್ಯಾಯ ಇದು ಕೆಂಪು ಸೈನ್ಯ ಆರ್ಸಿಬಿಯ ಹೊಸ ಅಧ್ಯಾಯ. ಅನುಮಾನ, ಆತಂಕ ಜೊತೆಗೆ ಆವೇಶ, ಈ ಮೂರರ ಪರಿಣಾಮವೇ ಆರ್ಸಿಬಿ ಚೆನ್ನೈ ವಿರುದ್ಧ ಮಹಾ ಗೆಲುವು ದಾಖಲಿಸಿ ಪ್ಲೇ ಆಫ್ ಸುತ್ತಿಗೆ ಎಂಟ್ರಿ ಕೊಟ್ಟಿದೆ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಟಾಸ್ ಗೆದ್ದ ಚೆನ್ನೈ ತಂಡ ಫೀಲ್ಡಿಂಗ್ ಆಯ್ದುಕೊಳ್ಳುತ್ತೆ. ಆರ್ಸಿಬಿ ಪರ ಕಿಂಗ್ ಕೊಹ್ಲಿ ಅರ್ಧ ಶತಕದ ಸನಿಹದಲ್ಲಿ ವಿಕೆಟ್ ಒಪ್ಪಿಸಿದ್ರೆ ಕ್ಯಾಪ್ಟನ್ ಡುಪ್ಲೆಸಿಸ್ ಐವತ್ನಾಲ್ಕು ರನ್ ಗಳಿಸಿ ರನ್ಔಟ್ ಆಗ್ತಾರೆ. ನಿಗದಿತ ಇಪ್ಪತ್ತು ಓವರ್ನಲ್ಲಿ ಆರ್ಸಿಬಿ ತಂಡ ಐದು ವಿಕೆಟ್ ನಷ್ಟಕ್ಕೆ ಇನ್ನೂರ ಹದಿನೆಂಟು ರನ್ ಗಳಿಸಿತು. ಈ ಗುರಿ ಬೆನ್ನತ್ತಿದ ಚೆನ್ನೈಗೆ ಆರಂಭಿಕ ಆಘಾತ ಎದುರಾಗುತ್ತೆ. ಚೆನ್ನೈಗೆ ಪ್ಲೇ ಆಫ್ಗೆ ಅರ್ಹತೆ ಗಿಟ್ಟಿಸೋದಕ್ಕೆ ಕೊನೆ ಓವರ್ನಲ್ಲಿ ಹದಿನೇಳು ರನ್ ಬೇಕಾಗಿರುತ್ತೆ. ಈ ಹಂತದಲ್ಲಿ ಜಡ್ಡು, ಧೋನಿ ಕ್ರೀಸ್ನಲ್ಲಿ ಇದ್ರು. ಯಶ್ ದಯಾಳ್ ಎಸೆದ ಮೊದಲ ಎಸೆತವನ್ನೇ ಫೈನ್ ಲೆಗ್ನತ್ತ ಬಾರಿಸಿದ ಧೋನಿ ಸೂಪರ್ ಸಿಕ್ಸರ್ ಗಿಟ್ಟಿಸಿದ್ರು. ಈ ಹಂತದಲ್ಲಿ ಚೆನ್ನೈ ಗೆಲುವು ಪಕ್ಕಾ ಎಂಬಂತಾಗಿತ್ತು. ಆದ್ರೆ ಮುಂದಿನ ಎಸೆತದಲ್ಲೇ ಮ್ಯಾಜಿಕ್ ಮಾಡಿದ ಯಶ್ ಚಾಂಪಿಯನ್ ಧೋನಿ ವಿಕೆಟ್ ಪಡಿತಾರೆ. ಧೋನಿ ಔಟ್ ಆಗ್ತಾ ಇದ್ದಂತೆ ಇತ್ತ ಕಿಂಗ್ ಕೊಹ್ಲಿ ಯಶ್ಗೆ ಫುಲ್ ಟಾಸ್ ಬಾಲ್ ಹಾಕಬೇಡ ಅಂತ ಸಲಹೆ ಕೊಡ್ತಾರೆ. ಶಾರ್ದೂಲ್ ಜಡ್ಡೂರನ್ನ ಯಾಮಾರಿಸ್ತಾರೆ. ಆರ್ಸಿಬಿ ಇಪ್ಪತ್ತೇಳು ರನ್ಗಳ ರೋಚಕ ಗೆಲುವು ದಾಖಲಿಸ್ತಾ ಇದ್ದಂತೆ ಆರ್ಸಿಬಿ ಸೈನ್ಯದಲ್ಲಿ ಸಂಭ್ರಮಾಚರಣೆ ಮುಗಿಲು ಮುಟ್ಟಿತ್ತು. ಆರ್ಸಿಬಿ ಪ್ಲೇ ಆಫ್ ಪ್ರವೇಶಿಸ್ತಾ ಇದ್ದಂತೆ ಇಡೀ ಮೈದಾನ ಸುತ್ತಿದ ಆರ್ಸಿಬಿ ಗ್ಯಾಂಗ್ ತವರಿನ ಕೊನೆ ಪಂದ್ಯವಾಗಿದ್ರಿಂದ ಅಭಿಮಾನಿಗಳ ಅಭಿಮಾನಕ್ಕೆ ಪ್ರೀತಿಯ ಸಲಾಂ ಹೊಡೆದಿದೆ. Rajesh, sports bureau, T V nine.